ತಂದೆಯ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಗಮನವನ್ನು ಕೊಡಬೇಕಾಗಿರ್ತಕ್ಕಂಥ ಒಂದು ವಿಚಾರಗಳಿದೆ. ದೀರ್ಘಕಾಲದವರೆಗೆ ಒಂದು ಸಂಬಂಧವನ್ನು ಅಥವಾ ಒಂದು ಸ್ನೇಹಾಚಾರವನ್ನು ಉಳಿಸ್ಕೊಳ್ಳಿಕ್ಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿಯನ್ನು ಕೂಡ ಅನುಭವಿಸ್ತಾ ಇರುವಂಥ ಕಾಲಘಟ್ಟವಾಗಿರ್ತದೆ. ದೇವತಾ ಕಾರ್ಯಗಳನ್ನು ಪ್ರತಿನಿತ್ಯ ನಾಮಸ್ಮರಣೆಗಳನ್ನು ಮಾಡುವುದರಿಂದ ಶುಭ ಫಲವನ್ನು ಅನುಭವಿಸುವಂಥ ಯೋಗ ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸೆಪ್ಟೆಂಬರ್ 7ನೇ ತಾರೀಕು ರಾಹುಗ್ರಸ್ತ ಚಂದ್ರಗ್ರಹಣ ನಡೆಯುವುದರಿಂದ ನಭೋಮಂಡಲದಲ್ಲಿ ನಡೀತಕ್ಕಂತಹ ಈ ಒಂದು ಗ್ರಹಣ ಧನುರಾಶಿ ಮೇಲೆ ಯಾವ ರೀತಿಯಾದಂತಹ ಪ್ರಭಾವವನ್ನು ಬೀರುತ್ತೆ, ಫಲಾಫಲಗಳು ಯಾವ ರೀತಿ ಇರುತ್ತೆ ಹೇಳೋದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಪ್ರಧಾನವಾಗಿ 3 ತಿಂಗಳಿನಿಂದ ಈ ಭಾಗದವರೆಗೂ ಕೂಡ ಯಾವುದೇ ರೀತಿಯಾದಂತಹ ಶುಭ ಕಾರ್ಯಗಳಲ್ಲಿರಬಹುದು ಅಥವಾ ಪ್ರಯತ್ನ ಪಟ್ಟಿರ್ತಕ್ಕಂತಹ ಕೆಲವಷ್ಟು ಕೆಲಸ ಕಾರ್ಯಗಳಿಗಿರಬಹುದು, ನಿಮ್ಮ ಒಂದು ವ್ಯವಹಾರಗಳಲ್ಲಿರಬಹುದು, ಯಾವುದೇ ರೀತಿಯಾದಂತಹ ಲಾಭವನ್ನು ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ. ಮಾನಸಿಕವಾಗಿ ಕೆಲವಷ್ಟು ವಿಚಾರಗಳಲ್ಲಿ ನಿಮ್ಮ ವೈಯಕ್ತಿಕವಾದಂತಹ ಕೆಲವಷ್ಟು ನಿರ್ಧಾರಗಳನ್ನು ತೆಕ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಒಂದು ವ್ಯವಹಾರದ ವಿಚಾರಗಳಲ್ಲಿರಬಹುದು, ನಿಮ್ಮ ಒಂದು ದಾಂಪತ್ಯ ಜೀವನದ ವಿಚಾರಗಳಲ್ಲಿರಬಹುದು, ಅಥವಾ ನಿಮ್ಮ ಒಂದು ಗೃಹ ಸೌಲಭ್ಯ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವಂಥ ವಿಚಾರಗಳಲ್ಲಿ ಯಾವುದೇ ರೀತಿಯಾದಂತಹ ನಿರ್ಧಾರಗಳನ್ನು ತೆಕ್ಕೊಳ್ಳಿಕ್ಕಾಗದೆ ಗೊಂದಲ ಆಗ್ತಾ ಇರುವಂತಹ ಪರಿಸ್ಥಿತಿಗಳು, ದೀರ್ಘಕಾಲದವರೆಗೆ ಒಂದು ಸಂಬಂಧವನ್ನು ಅಥವಾ ಒಂದು ಸ್ನೇಹಾಚಾರವನ್ನು ಉಳಿಸ್ಕೊಳ್ಳಿಕ್ಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿಯನ್ನು ಕೂಡ ಅನುಭವಿಸ್ತಾ ಇರುವಂಥ ಕಾಲಘಟ್ಟವಾಗಿರ್ತದೆ. 7ನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ದೈವ ಬಲವನ್ನು ಗುರುಬಲವನ್ನು ಕೊಟ್ಟರೂ ಕೂಡ ಶುಭವಾಗಿರ್ತಕ್ಕಂತಹ ಅಲ್ಪ ಸ್ವಲ್ಪ ಲಕ್ಷಣಗಳು ಕಂಡರೂ ಕೂಡ ಪರಿಪೂರ್ಣವಾದಂತಹ ಫಲವನ್ನು ಪಡೀಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀರಿ. ಅದು ಯಾವುದೂ ಕೂಡ ಕೈಗೂಡದೇ ಇರುವಂತಹ ಪರಿಸ್ಥಿತಿಯನ್ನು ಎದುರಿಸ್ತಾ ಇರುವಂಥ ಒಂದು ಕಾಲಘಟ್ಟವಾಗಿರ್ತಕ್ಕಂಥದ್ದು. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರನಿಂದಾಗಿ ಸ್ತ್ರೀಯರ ಗರ್ಭಾಶ್ರಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆ ತಾಪತ್ರಯಗಳನ್ನು ಕೂಡ ಎದುರಿಸುವಂಥ ಸಾಧ್ಯತೆಗಳಿರುತ್ತೆ. ಚಿನ್ನಾಭರಣಗಳಿರಬಹುದು ಅಥವಾ ಬೆಲೆ ಬಾಳುವಂಥ ಕೆಲವಷ್ಟು ವಸ್ತುಗಳನ್ನು ನಷ್ಟಪಡಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಈ ಒಂದು ಸಂದರ್ಭದಲ್ಲಿರೋದ್ರಿಂದ ಬಹಳ ಜಾಗ್ರತೆಯಿಂದಿರಿ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸ್ವಲ್ಪ ಆಲಸ್ಯ ಸ್ವಭಾವವೂ ಕೂಡ ನಿಮಗಿರೋದ್ರಿಂದ ದಯವಿಟ್ಟು ಸರಿಯಾದಂಥ ವೈದ್ಯರ ಮಾರ್ಗದರ್ಶನವನ್ನು ತಗೊಂಡು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿಕ್ಕಿರುವಂಥ ಪ್ರಯತ್ನಗಳನ್ನು ಮಾಡಿ, ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳನ್ನು ಮಾಡಿ, ದೇವತಾ ಕಾರ್ಯಗಳನ್ನು ಪ್ರತಿನಿತ್ಯ ನಾಮಸ್ಮರಣೆಗಳನ್ನು ಮಾಡುವುದರಿಂದ ಶುಭ ಫಲವನ್ನು ಅನುಭವಿಸುವಂಥ ಯೋಗ ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ತಂದೆಯ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಗಮನವನ್ನು ಕೊಡಬೇಕಾಗಿರ್ತಕ್ಕಂಥ ಒಂದು ವಿಚಾರಗಳಿದೆ. ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಭೂಮಿ ಇರಬಹುದು, ಕೆಲವಷ್ಟು ವಸ್ತುಗಳಿರಬಹುದು, ಎಲ್ಲವೂ ಕೂಡ ನಿಮಗೆ ಸಿಗಬೇಕಾಗಿರುವಂಥದ್ದೆಲ್ಲವೂ ಕೂಡ ಸಿಗುವಂಥ ಒಂದು ಕಾಲಘಟ್ಟವಾಗಿರ್ತದೆ. ಕೋರ್ಟು ಕಚೇರಿ ವ್ಯಾಜ್ಯಗಳಿಗೇನಾದರೂ ಸಂಬಂಧಪಟ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ, ತಾಪತ್ರಯಗಳನ್ನು ಅನುಭವಿಸ್ತಾ ಇದ್ದರೆ ಜಯಪ್ರಾಪ್ತಿಯಾಗುವಂತಹ ಯೋಗಗಳಿದೆ. ಪ್ರಧಾನವಾಗಿ ಈ ಒಂದು ಗ್ರಹಣದ ಕಾಲಘಟ್ಟದಲ್ಲಿ ಕೆಲವಷ್ಟು ನೆಗೆಟಿವ್ ಆಗಿರ್ತಕ್ಕಂತಹ ಅಂಶಗಳು ಕೂಡ ಅನುಭವಕ್ಕೆ ಬರುವಂಥ ಸಾಧ್ಯತೆಗಳಿರುತ್ತೆ.
ಧನುರಾಶಿಗೆ ಶತ್ರುಗಳ ಬಾಧೆ ಜಾಸ್ತಿ, ಮತ್ಸರ ಮಾಡುವವರ ಸಂಖ್ಯೆ ಜಾಸ್ತಿ. ನಿಮ್ಮ ಅಭಿವೃದ್ಧಿ ಅಥವಾ ನಿಮ್ಮ ಇರತಕ್ಕಂತಹ ಒಂದು ವ್ಯವಸ್ಥೆಗಳನ್ನು ನೋಡಿ ತೊಂದರೆಯನ್ನು ಕೊಡುವಂಥದ್ದು ಆಗಿರಬಹುದು. ನಿಮ್ಮ ಹಿಂದಿನಿಂದ ಕೆಲವಷ್ಟು ಷಡ್ಯಂತ್ರಗಳನ್ನು ನಡೆಸಿ ಸಿಕ್ಕಾಕ್ಸುವಂತಹ ವ್ಯವಸ್ಥೆಗಳು ಕೂಡ ಬರುವಂಥ ಸಾಧ್ಯತೆಗಳಿರೋದ್ರಿಂದ ಸಾಕಷ್ಟು ಜಾಗೃತೆಯಿಂದ ಮುನ್ನಡೆಯಿರಿ. ಪಿತೃಕಾರ್ಯಗಳನ್ನು ಮಾಡಿ ಪಿತೃದೇವತೆಗಳ ಅನುಗ್ರಹವನ್ನು ಪಡೆದು ಮುಂದುವರಿಯುವುದರಿಂದ ಶುಭವಾಗಿರ್ತಕ್ಕಂಥ ಫಲವನ್ನು ಅನುಭವಿಸಲಿಕ್ಕೆಲ್ಲ ಅವಕಾಶಗಳನ್ನು ಕೂಡ ನೀವು ಕಾಣಬಹುದು. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.